ಪುತ್ತಿಗೆ ಮಠದ ವಿಶೇಷ, ತಮ್ಮ ವಿಶೇಷತೆ ಹೆಚ್ಚುಗಾರಿಕೆ ಅಂದರೆ ಕೃಷ್ಣ ಭಕ್ತಿಯನ್ನು, ಅದರ ಪ್ರಸಾರವನ್ನು ವಿದೇಶಗಳಲ್ಲಿ ಮಾಡಿದ್ದು 14-15 ದೇಶದಲ್ಲಿ. ಅದರಲ್ಲೂ ವಿಶೇಷವಾಗಿ ಚರ್ಚುಗಳನ್ನು ಮಂದಿರಗಳನ್ನಾಗಿ, ಕೃಷ್ಣ ಮಂದಿರಗಳನ್ನಾಗಿ ಪರಿವರ್ತನೆ ಮಾಡಿದ್ದು. ಏನಿದಕ್ಕೆ ಪ್ರೇರಣೆ ಅಂತ?
ನಾವು ವಿದೇಶಕ್ಕೆ ಮೊಟ್ಟ ಮೊದಲು ನಮ್ಮ ಭಕ್ತರು ಅವರು ಬಹಳ ಒತ್ತಾಯ ಮಾಡಿ ಬರಬೇಕು ಅಂತ ಪ್ರಾರ್ಥನೆ ಮಾಡಿದಾಗ ಹೋಗಿದ್ದೆವು. ಆವಾಗ ಅವರ ಭಕ್ತಿ ಮತ್ತು ಅವರಿಗೆ ಆಧ್ಯಾತ್ಮಿಕತೆಯಲ್ಲಿ ಇರತಕ್ಕಂಥ ಆಸಕ್ತಿ ಇದನ್ನೆಲ್ಲ ನೋಡಿ ನಮಗೆ ಬಹಳ ಆಶ್ಚರ್ಯ ಮತ್ತು ಸಂತೋಷ ಆಯಿತು. ನಾವು ಆಲೋಚನೆ ಮಾಡಿದೆವು, ಇದು ನಾವು ಬಂದು ಹೋದಾಗ ಮಾತ್ರ ಇರಬಾರದು, ಇದು ನಿರಂತರವಾಗಿ ಇದಕ್ಕೆ ಒಂದು ಶಾಶ್ವತ ರೂಪವನ್ನು ಕೊಡಬೇಕು. ನಾವು ಬಂದಾಗ ಅದೆಲ್ಲ ವ್ಯಕ್ತವಾಗ್ತದೆ, ನಾವು ಆಚೆ ಹೋದ ಮೇಲೆ ಮತ್ತೆ ಕ್ರಮೇಣ ಅದು ಕುಂಠಿತ ಆಗಬಾರದು. ಅದಕ್ಕೋಸ್ಕರ ಅಲ್ಲಿಯೇ ಈ ಒಂದು ಧಾರ್ಮಿಕ ಪ್ರಜ್ಞೆ, ಆಧ್ಯಾತ್ಮಿಕ ಪ್ರಜ್ಞೆಯನ್ನು ಇನ್ನಷ್ಟು ಜಾಗೃತಗೊಳಿಸೋದಕ್ಕೋಸ್ಕರ, ಶಾಶ್ವತಗೊಳಿಸೋದಕ್ಕೋಸ್ಕರ ಮುಂದಿನ ಪೀಳಿಗೆಗೆ ಅದು ತಲುಪುವ ಹಾಗೆ ಅಲ್ಲಿ ಕೇಂದ್ರಗಳನ್ನು ಸ್ಥಾಪನೆ ಮಾಡಬೇಕು ಅಂತ ಅಲ್ಲಿಯ ಜನರು ನಮ್ಮನ್ನು ತುಂಬ ಒತ್ತಾಯ ಮಾಡಿದರು. ನೀವು ಒಮ್ಮೆ ಬಂದು ಹೋದರೆ ಎರಡು ಸಲ ಬಂದು ಹೋಗ್ಬೋದು, ಆದರೆ ಇಲ್ಲಿ ಇರ್ತಕ್ಕಂಥ ನಮ್ಮ ಮಕ್ಕಳಿಗೆ ಎಲ್ಲ ಸದಾ ನಮಗೆ ಈ ಒಂದು ಜಾಗೃತಿ ಬೇಕು, ಅದಕ್ಕೆ ಏನಾದರೂ ಮಾಡಿ ಎಂಬುದಾಗಿ ಪ್ರಾರ್ಥನೆ ಮಾಡಿದಾಗ ನಾವು ಈ ಒಂದು ಕೃಷ್ಣ ವೃಂದಾವನ ಸ್ಥಾಪನೆಯ ಒಂದು ಯೋಜನೆಯನ್ನು ಮಾಡಿ ಎಲ್ಲೆಲ್ಲಿ ತುಂಬ ಜನ ಭಕ್ತರಿರ್ತಾರೆ, ಅಪೇಕ್ಷೆ ಇದೆ, ಅಲ್ಲೆಲ್ಲ ಕೃಷ್ಣ ವೃಂದಾವನದ ಸ್ಥಾಪನೆಯನ್ನು ಮಾಡಿದೆವು. ನಮ್ಮ ಮುಖ್ಯ ಉದ್ದೇಶ ಮುಂದಿನ ಪೀಳಿಗೆ ನಮ್ಮ ಸಾಂಸ್ಕೃತಿಕವಾದ ಆಧ್ಯಾತ್ಮಿಕವಾದ ಸಂಪತ್ತಿನಿಂದ ವಂಚಿತ ಆಗಬಾರದು. ಅಲ್ಲಿ ವಿದೇಶಗಳ ಬಹಳ ದೊಡ್ಡ ಸಮಸ್ಯೆ ಏನೆಂದರೆ ಅಲ್ಲಿ ಭಾರತದಲ್ಲಿರತಕ್ಕಂಥ ವಾತಾವರಣ ಇಲ್ಲ. ಅಲ್ಲಿಯ ಒಂದು ಸಂಸ್ಕೃತಿಯ ಹಿನ್ನೆಲೆಯಲ್ಲಿ ನಮ್ಮ ಭಾರತೀಯ ಸಂಸ್ಕೃತಿ ಅದು ಕಣ್ಮರೆಯಾಗ್ತಾ ಇದೆ. ಅದರ ಒಂದು ಪುನರುಜ್ಜೀವನಕ್ಕೋಸ್ಕರ ಇಂತಹ ಒಂದು ಮಠ ಮಂದಿರಗಳ ಮುಖಾಂತರ ಅದನ್ನು ಸಾಧಿಸಬಹುದು ಎಂಬ ದೃಷ್ಟಿಯಲ್ಲಿ ಅಲ್ಲಲ್ಲಿ ಇದನ್ನು ಸ್ಥಾಪನೆ ಮಾಡಿದ್ದೇವೆ.
ಇದೇ ಡಿಸೆಂಬರ್ 23, 24 ಬೆಂಗಳೂರಲ್ಲಿ ಭಾಳ ದೊಡ್ಡ ಕಾರ್ಯಕ್ರಮ ಗೀತೋತ್ಸವ ತಾವು ಹಮ್ಮಿಕೊಂಡಿದ್ದೀರಿ. ಆ ಕುರಿತಾಗಿ ವಿವರಿಸ್ಬೋದಾ?
ಗೀತಾ ಜಯಂತಿ ಎಂಬುದು ಅದು ನಮ್ಮ ಭಾರತದ ಒಂದು ಬಹಳ ದೊಡ್ಡ ಸಂಭ್ರಮದ ಆಚರಣೆ ಆಗಬೇಕು. ಯಾಕೆಂದರೆ ಜಗತ್ತಿಗೆ ಅತ್ಯಂತ ಮಾನ್ಯವಾದಂತಹ ಭಗವದ್ಗೀತೆ, ಅದರ ಬಗ್ಗೆ ನಾವು ಅದರ ಜಯಂತಿಯನ್ನು ಗುರುತಿಸಲಿಲ್ಲ ಅಂತ ಹೇಳಿದರೆ ನಮ್ಮ ಸಂಸ್ಕೃತಿಯನ್ನು ನಾವು ಮರೆತ ಹಾಗೆ ಆಗ್ತದೆ. ಆ ದೃಷ್ಟಿಯಲ್ಲಿ ಗೀತಾ ಜಯಂತಿಗೆ ವಿಶೇಷವಾದಂತಹ ಇಂಬು ಕೊಡುವ ದೃಷ್ಟಿಯಲ್ಲಿ ಗೀತೋತ್ಸವ ಅಂಥೇಳಿ ನಾವು ಈ ಕಾರ್ಯಕ್ರಮವನ್ನು ಹಾಕ್ಕೊಂಡಿದ್ದೇವೆ. ಅಂದರೆ ಗೀತಾ ಜಯಂತಿಯನ್ನು ಪ್ರತಿಯೊಬ್ಬರೂ ಕೂಡ ಗುರುತಿಸಬೇಕು, ಅದರ ಬಗ್ಗೆ ಅವರು ಹೆಚ್ಚಿನ ಆಸಕ್ತಿಯನ್ನು ಬೆಳೆಸಬೇಕು ಅಂತ. ಈ ದೃಷ್ಟಿಯಲ್ಲಿ ಸುಮಾರು 10,000 ಜನ ನ್ಯಾಷನಲ್ ಕಾಲೇಜ್ ಗ್ರೌಂಡಲ್ಲಿ ಭಗವದ್ಗೀತೆಯನ್ನು ಏಕಕಂಠದಿಂದ ಪಾರಾಯಣ ಮಾಡೋದು, ಅದೇ ರೀತಿ ವಿದ್ವಾಂಸರ ಪ್ರವಚನ, ಗೀತೆಗೆ ಸಂಬಂಧಪಟ್ಟಂತಹ ಇತರ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಇದನ್ನೆಲ್ಲ ಹಮ್ಮಿಕೊಂಡು ಗೀತೋತ್ಸವ ಅಂತ ನಾವು ಯೋಚನೆ ಮಾಡಿದ್ದೇವೆ. ಬೆಂಗಳೂರಿನ ಜನತೆ ಇದಕ್ಕೆ ವಿಶೇಷವಾಗಿ ಸ್ಪಂದಿಸಿದರೆ ಮುಂದೆ ಇತರ ಊರುಗಳಲ್ಲಿಯೂ ಕೂಡ ಗೀತಾ ಜಯಂತಿಯ ಒಂದು ಆಚರಣೆ ನಡೆಯಬೇಕು, ಇವತ್ತು ಪ್ರೇರಣೆ ಸಿಗಬೇಕು.
ಒಂದು ಪ್ರೇರಣೆ ಸಿಗುತ್ತೆ.
ಗೀತಾ ಜಯಂತಿಗೆ ನಮ್ಮ ಸರ್ಕಾರಗಳು ರಜೆಯನ್ನು ಕೊಟ್ಟು ಭಗವದ್ಗೀತೆಯ ಪ್ರಚಾರಕ್ಕೋಸ್ಕರ ಆ ಒಂದು ಅವಕಾಶವನ್ನು ಕೂಡ ಮಾಡಿಕೊಡಬೇಕು ಎಂಬುದು ನಮ್ಮ ಕೇಂದ್ರ ರಾಜ್ಯ ಸರ್ಕಾರಗಳಿಗೆ ಒಂದು ಗಮನವನ್ನು ಈ ಕಡೆಗೆ ಎಳೆಯಬೇಕು ಎಂಬ ಉದ್ದೇಶದಿಂದಲೂ ಕೂಡ ಗೀತೋತ್ಸವವನ್ನು ನಾವು ಯೋಚನೆ ಮಾಡಿದ್ದೇವೆ.
ಇದನ್ನು ಸರ್ಕಾರಗಳು, ಕೇಂದ್ರ ರಾಜ್ಯ ಸರ್ಕಾರ ಕೇಳಿಸ್ಕೊಳ್ಳಿ. ಇವತ್ತಿನ ವ್ಯಾವಹಾರಿಕ ಜಗತ್ತಿನಲ್ಲಿ ಅಧ್ಯಾತ್ಮಕ್ಕೆ ಒಂದು ಹೊಸ ಭಾಷ್ಯ, ಹೊಸ ದಿಕ್ಕು, ಅಥವಾ ಸನಾತನ ಅನ್ನುವುದನ್ನು ಧಿಕ್ಕರಿಸುವ ಮಾತುಗಳನ್ನು ನಾವು ಕೇಳ್ತಾ ಇರುವ ಸಂದರ್ಭದಲ್ಲಿ ಆ ತಳಹದಿಯ ಮೇಲೆ ತಾವು ಇದನ್ನು ಜಗದ್ವ್ಯಾಪಿ ವಿಸ್ತರಿಸುವ ಪ್ರಯತ್ನವನ್ನು ಮಾಡಿದ್ದೀರಿ. ಚತುರ್ಥ ಪರ್ಯಾಯಕ್ಕೆ ಅಣಿಯಾಗ್ತಾ ಇದ್ದೀರಿ. ಈ ಸಂದರ್ಭದಲ್ಲಿ ಈ ಸೀಮಿತವಾದಂಥ ಅವಧಿಯಲ್ಲಿ 50 ವರ್ಷಗಳ ಪೀಠಾರೋಹಣದ ಆ ಸಂಭ್ರಮಕ್ಕೆ ಅಣಿಯಾಗ್ತಾ ಇರೋ ಹೊತ್ತಿನಲ್ಲಿ ವಿಸ್ತಾರ ಚಾನಲ್ ಜೊತೆಗೆ ತಾವು ಎಷ್ಟೊಂದು ಗಹನವಾದಂಥ ವಿಚಾರಗಳನ್ನು ಅತ್ಯಂತ ಸರಳವಾಗಿ ತಿಳಿಸಿಕೊಡುವ ಕೆಲಸವನ್ನು ತಾವು ಮಾಡಿದ್ರಿ. ತಮಗೆ ಅನಂತ ಧನ್ಯವಾದಗಳು ಪೂಜ್ಯರೇ.
ತುಂಬ ನಮಗೂ ಕೂಡ ವಿಸ್ತಾರ ಎಂಬಂಥ ಹೆಸರು ತುಂಬ ಸಂತೋಷವನ್ನು ಕೊಟ್ಟಿದೆ. ಯಾಕೆ ಅಂತ ಹೇಳಿದರೆ ನಮ್ಮದು ನಿಲುವು ಏನಂದರೆ ವಿಸ್ತಾರವಾದ ದೃಷ್ಟಿಕೋನ ಬೇಕು ಅಂತ. ಯಾವುದೇ ಒಂದು ವಿಚಾರವನ್ನು ದೂರದೃಷ್ಟಿಯಿಂದ ನೋಡಬೇಕು, ವ್ಯಾಪಕವಾದಂತಹ ಕ್ಷೇತ್ರದಲ್ಲಿ ಅದನ್ನು ನೋಡಬೇಕು. ಹಾಗಿದ್ದರೆ ಮಾತ್ರ ಸತ್ಯದ ದರ್ಶನ ಆಗಲಿಕ್ಕೆ ಸಾಧ್ಯ. ಈ ದೃಷ್ಟಿಯಲ್ಲಿ ನಾವು ಕೂಡ ಈ ವಿಸ್ತಾರ ಎಂಬಂತಹ ಹೆಸರನ್ನು ತುಂಬ ಲೈಕ್ ಮಾಡ್ತಾ ಇದ್ದೇವೆ. ಇಂಥ ಒಂದು ಚಾನಲಿಗೆ ವಿಶೇಷವಾದ ಅಭಿನಂದನೆಯನ್ನು ಸಲ್ಲಿಸ್ತಾ ಶ್ರೀಕೃಷ್ಣ ಮುಖ್ಯ ಪ್ರಾಣದೇವರ ಅನುಗ್ರಹ ಈ ಒಂದು ಪ್ರಯತ್ನಕ್ಕೆ ಇರಲಿ ಅಂಥೇಳಿ ಹಾರೈಸ್ತಾ ಇದ್ದೇವೆ.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ www.vistaranews.com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.